ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾನು ಮಾವಿನಕಾಯಿಯ ಒಂದು ಸ್ವೀಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೆಲ್ಲ ಬೇಕು ನೋಡ್ಕೊಂಡು ಬರೋಣ. ಫಸ್ಟು ನಾಲ್ಕು ಮಾವಿನಕಾಯಿ ತಗೊಂಡಿದ್ದೀನಿ, ಹಾಗೆ ಬೆಲ್ಲ ಒಂದು ಐದು ಏಲಕ್ಕಿ ತಗೊಂಡಿದ್ದೀನಿ, ಹಾಗೆ ತುಪ್ಪ. ಇಷ್ಟೇ ಬೇಕಾಗಿರೋದು ಅದಕ್ಕೆ. ಮಾವಿನ ಹಣ್ಣಲ್ಲ, ಮಾವಿನಕಾಯಿಯಿಂದ ಮಾಡಿರೋದು. ಫಸ್ಟಿಗೆ ಮಾವಿನಕಾಯಿಯ ಸಿಪ್ಪೆಯನ್ನು ತೆಗೆಯುವ. ಆಮೇಲೆ ಅದನ್ನು ಹೀಗೆ ತುರಿಬೇಕು, ಚೆನ್ನಾಗಿ ತುರಿದು ತೆಗಿಬೇಕು. ಮಾವಿನಕಾಯಿ ಆದರೆ ಆಗುತ್ತೆ, ಮಾವಿನ ಹಣ್ಣಲ್ಲಿ ಈ ಥರ ತುರಿದರೆ ಬರೋದಿಲ್ಲ. ಇದು ತಿನ್ನೋಕ್ಕೆ ಕಾಶಿ ಹಲ್ವ ಥರ ಇರುತ್ತೆ. ಇದನ್ನು ಮಾವಿನಕಾಯಿ ಗುಳಾಂಬ ಅಂತಲೂ ಕರೀತಾರೆ. ಹಾಗೆ ಇಲ್ಲಿ ಹಸ್ಬೆಂಡು ಹೆಲ್ಪ್ ಮಾಡ್ತಾಯಿದ್ದಾರೆ, ಅವರೇ ಎಲ್ಲ ತುರಿದು ಕೊಟ್ಟರು. ಮಾವಿನಕಾಯಿ ಅಂದರೆ ಸ್ವಲ್ಪ ಹಣ್ಣಾಗಿರಬೇಕು, ಫುಲ್ ಹಣ್ಣಾಗಿರಬಾರ್ದು, ಹಾಗೆ ಫುಲ್ಲು ಕಾಯಿನೂ ಆಗಿರಬಾರ್ದು, ಹುಳಿ ಹುಳಿ ಆಗುತ್ತೆ. ಹಾಗೆ ತುರಿದು ನಮ್ಮದು ರೆಡಿ ಆಯಿತು. ಹಾಗೆ ಏಲಕ್ಕಿನೂ ಹುಡಿ ಮಾಡಿ ಇಟ್ಟೆ. ಹಾಗೆ ಒಂದು ಬಣಲೆಯನ್ನು ಇಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಅದನ್ನು ಬಿಸಿ ಮಾಡಿ. ಹಾಗೆ ತುಪ್ಪ ಬಿಸಿಯಾದಾಗ ನಾವು ತುರಿದಿರುವಂತಹ ಮಾವಿನಕಾಯಿಯನ್ನು ಹಾಕ್ಕೊಳ್ಳುವ. ಹಾಗೆ ಇದು ತುಪ್ಪದಲ್ಲೇ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿ ಅದನ್ನು ಬೇಯಿಸ್ತಾ ಇರಬೇಕು. ಹಾಗೆ ಬೆಲ್ಲ ಹಾಕ್ಕೊಳ್ಳುವ. ಬೆಲ್ಲದ ಹುಡಿ ಇದ್ದರೂ ಆಗುತ್ತೆ, ಇಲ್ಲಾಂದರೆ ಬೆಲ್ಲ ಹುಡಿ ಮಾಡಿ ಹಾಕಿ. ಹಾಗೆ ಏಲಕ್ಕಿನ ಹುಡಿ ಮಾಡಿಟ್ಟಿದ್ದನ್ನು ಹಾಕ್ಕೊಳ್ಳುವ. ಹಾಗೆ ಮಗುಚ್ತಾ ಇರಬೇಕು, ಫ್ರೈ ಆಗುವವರೆಗೂ ಮಗುಚ್ತಾ ಇರಬೇಕು. ಹಾಗೆ ಸ್ವಲ್ಪ ಸ್ವಲ್ಪ ತುಪ್ಪವನ್ನು ಹಾಕ್ತಾ ಇರಬೇಕು ಫ್ರೈ ಆದ ಹಾಗೆಯೇ.
ಹೀಗೆ ಬಾಣಲೆಯಿಂದ ತಳ ಬಿಡಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊತಾ ಹೋಗಿ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ನನಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಮಾವಿನಕಾಯಿಯ ಗುಳಾಂಬ ರೆಡಿಯಾಯಿತು. ಸ್ವಲ್ಪ ಸ್ವೀಟ್, ಸ್ವಲ್ಪ ಹುಳಿ ಹುಳಿಯಾಗಿ ತುಂಬ ರುಚಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ, ಕಾಶಿ ಹಲ್ವ ಥರ ಇರುತ್ತೆ. ಹಾಗೆ ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ ನಾನು ಧನ್ಯವಾದಗಳು.